Hi, welcome back to my channel. ಇನಿ ಯಾನ್ ನಿಗಲೆಗ್ ಮಶ್ರೂಮ್ ಕರಿ ಎಂಚ ಮಲ್ಪುನ ತೋಜವೆ ಬಲೆ.
ಒಂತೆ ಮಶ್ರೂಮ್, ರಡ್ಡ್ ಟೀ ಸ್ಪೂನ್ ದಾತ್ ಕೊತ್ತಂಬರಿ ಪೊಡಿ, ರಡ್ಡ್ ಟೀ ಸ್ಪೂನ್ ದಾತ್ ಗರಂ ಮಸಾಲೆ, ಮೂಜಿ ಟೀ ಸ್ಪೂನ್ ಮುಂಚಿದ ಪೊಡಿ, ಒಂಜಿ ಟೀ ಸ್ಪೂನ್ ಜೀರಿಗೆ, ಒಂಜಿ ಟೀ ರಡ್ಡ್ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರಡ್ಡ್ ಟೊಮೆಟೊ, ಒಂತೆ ಜೀರಿಗೆ, ರಡ್ಡ್ ಲವಂಗ, ರಡ್ಡ್ ಕೆತ್ತೆ, ರಡ್ಡ್ ಏಲಕ್ಕಿ, ಬೊಕ ರುಚಿಗೆ ಬೋಡಾಯಿನಾತ್ ಉಪ್ಪು, ಬೊಕ ಒಂತೆ ಕೊತ್ತಂಬರಿ ಸೊಪ್ಪು, ಬೊಕ ರಡ್ಡ್ ದೊಣ್ಣೆ ಮೆಣಸು, ರಡ್ಡ್ ನೀರುಳ್ಳಿ, ಬೊಕ ಏತ್ ಬೋಡು ಆತ್ ಎಣ್ಣೆ. ಇತ್ತೆ ಸ್ಟಾರ್ಟ್ ಮಲ್ಪುಗ. ಬಾಣಲೆ ದೀಯೆ, ಬಾಣಲೆ ದೀದ್ ಒಂತೆ ಬೆಚ್ಚ ಆವಡ್. ಬೆಚ್ಚ ಆಯಿ ಬೊಕ್ಕ ಐಕೊಂಜಿ ಒಂಜಿ ರಡ್ಡ್ ಮೂಜಿ ಟೀ ಸ್ಪೂನ್ ದಾತ್ ಎಣ್ಣೆ. ಎಂಕುಲು ತಾರಾಯಿದ ಎಣ್ಣೆನೆ ಯೂಸ್ ಮಲ್ಪುನು. ತಾರಾಯಿದ ಎಣ್ಣೆಡ್ ಮಲ್ತ್ಂಡ ಒಂತೆ ಲಾಯ್ಕ್ ಆಪುಂಡು. ಅವೆಡ್ ಬೊಕ್ಕ ಐಕ್ ಜೀರಿಗೆ, ಲವಂಗ, ಚಕ್ಕೆ ಉಂದೆನ್ ಪಾಡ್ಗ. ಪಾಡ್ದ್ ಫ್ರೈ ಮಲ್ಪೊಡು. ಉಂದು ಫ್ಲೇವರ್ಗೋಸ್ಕರ ಪಾಡ್ನು, ನಿಕುಲು ಬೊಡ್ಚಿಡ ಸ್ಕಿಪ್ ಮಲ್ಪೊಲಿ. ಒಂಚೂರು ಫ್ರೈ ಮಲ್ತೊನೊಡು. ಒಂಚೂರು ಒಂತೆ ಪೊರ್ತು ಫ್ರೈ ಮಲ್ಪೊಡು. ಅವೆಡ್ ಬೊಕ್ಕ ನೀರುಳ್ಳಿ ಪಾಡೊಂದುಲ್ಲೆ. ನೀರುಳ್ಳಿ ಪಾಡ್ದಾಯಿ ಬೊಕ್ಕ ಒಂತೆ ಫ್ರೈ ಮಲ್ತೊನೊಡು. ಒಂಚೂರು ನೀರುಳ್ಳಿ ಕೆಂಪಾಯ ಕೆಂಪಾವೊಡು, ಒಂತೆ ಫ್ರೈ ಮಲ್ಪೊಡು. ಉಂದು ರೆಸಿಪಿ ಯಾನ್ ಫಸ್ಟ್ ಟೈಮ್ ಟ್ರೈ ಮಲ್ತೊಂದುಲ್ಲೆ. ಯೂಟ್ಯೂಬ್ ತೂತು ತೂಯಿನಿ, ತೂಕ ಎಂಚ ಆಪುಂಡು ಪಂದ್ ಮಲ್ಪೆರೆಗ್ ಟ್ರೈ ಮಲ್ತೊಂದುಲ್ಲೆ. ಉಂದು ಎನ್ನ ಚಾನಲ್ದ ಫಸ್ಟ್ ರೆಸಿಪಿ. ತೂಕ ಟ್ರೈ ಮಲ್ಪುಗ. ತೂಲೆ ಕೆಂಪಾವೊಂದು ಬತ್ತುಂಡು. ಅವೆಡ್ ಬೊಕ್ಕ ಟೊಮೆಟೊ ಪಾಡ್ಗ. ಟೊಮೆಟೊ ಪಾಡ್ದ್ ಅವೆನ್ ಒಂಜಿ ಒಂಜಿ ನಿಮಿಷದಾತ್ ಫ್ರೈ ಮಲ್ತೊನೊಡು. ಫ್ರೈ ಮಲ್ತೊಂದುಲ್ಲೆ. ಕೋಡೆ ಸ್ಮಾರ್ಟ್ ಬಜಾರ್ ಪೋದಿತ್ತೆ, ಅಲ್ಪ ಮಶ್ರೂಮ್ ಪಸತ್ತಿನಿ. ಅವು ಆತ್ ಎಡ್ಡೆ ಇಜ್ಜಿ. ಆಂಡಲ ಕೆಲವು ಲಾಯ್ಕದ ಪೂರ ಗೆತ್ತುದು ಕಟ್ ಮಲ್ತಿದ್ದು ಇಸ ಮಲ್ಪುಗ ಪಂದ್ ರೆಡಿ ಆತಿನಿ. ಐತ ಮಧ್ಯೆ ಎನ್ನ ಮಗಲ್ಲ ಯಾನ್ ಮಲ್ಪುವೆ ಯಾನ್ ಮಲ್ಪುವೆ ಪಂಡುದು ಬರೊಂದುಲ್ಲೆರ್.
ಬೊಕ ನಮಕ್ ರುಚಿಗ್ ಬೋಡಾಯಿನಾತ್ ಉಪ್ಪು ಪಾಡ್ಲೆ. ಯಾನ್ ಒಂಜಿ ಚಮಚಲ ಒಂಚೂರು ಪಾಡ್ಯೆ, ಚೂರು ಉಪ್ಪು ಪಾಡ್ಲೆ. ಬೊಕ ಅವೆನ್ ಬೊಕ ನಮ್ಮ ಮಸಾಲೆ ಪೂರ ಉಂಡತೆ ಅವು ಪೂರ ಅವೆನ್ ಒಟ್ಟು ಪಾಡ್ದು ಬುಡ್ಲೆ. ಅವೆನ್ ಪೂರ ಪಾಡ್ದು ಸರಿ ಫ್ರೈ ಮಲ್ತೊನ್ನೆ. ಅವು ಐತ ಉಂದು ವಾಸನೆ ಪೋವೊಡು ಮಸಾಲೆದ ಪೂರ. ಅಂಚ ಚೂರು ಫ್ರೈ ಮಲ್ತೊನ್ನೆ. ಗ್ಯಾಸ್ ಚೂರು ಸ್ಲೋ ದೀವೊನ್ನೆ, ಇಜ್ಜಿಂಡ ಬೇಗ ಕರೆಂಟ್ ಪೋಲಕ ಆಪುಂಡು. ಅವೆಡ್ ಬೊಕ ದೊಣ್ಣೆ ಮೆಣಸು ಪಾಡ್ಯೆ. ದೊಣ್ಣೆ ಮೆಣಸು ಪಾಡ್ದು ಕರೆಕ್ಟ್ ಫ್ರೈ ಮಲ್ತೊನ್ನೆ. ಫ್ರೈ ಮಲ್ತಾಯಿ ಬೊಕ ಯಾನ್ ಒಂಜಿ ಒಂಜರೆ ಚಮಚದಾತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಯೆ. ಪಾಡ್ದು ಬೊಕ ಚೂರು ಚೂರು ಮೆಲ್ಲ ದೀಲೆ, ಮೆಲ್ಲ ದೀದ್ ಫ್ರೈ ಮಲ್ತೊನ್ನೆ.
ಮಶ್ರೂಮನ್ ಪೂರ ಪಾಡ್ ಪಾಡ್ಯೆ. ಅವು ಟೊಮೆಟೊ ನೀರುಳ್ಳಿ ಪೂರ ಸರಿ ಬೇಯೋಡು. ಅವು ಮಸಾಲೆದ ಸ್ಮೆಲ್ ಪೂರ ಕರೆಕ್ಟ್ ಪೋದಾಯಿ ಬೊಕ್ಕ ಎಣ್ಣೆ ಬುಡೊಂದು ಬರ್ಪುಂಡತೆ ಅವೆಡ್ ಬೊಕ್ಕ ಮಶ್ರೂಮ್ ಪಾಡ್ದು ಫುಲ್ ಮಿಕ್ಸ್ ಮಲ್ಪೊಡು. ಚೂರು ನೀರು ಬೋಡಾಂಡ ಪಾಡೊಲಿ, ಪಂಡ ಗಟ್ಟಿ ಇತ್ತುಂಡ ಮಶ್ರೂಮ್ ಒಂತೆ ಬೇಯೋಡತೆ, ಐಕ್ ಒಂಚೂರು ನೀರು ಮಿಕ್ಸ್ ಮಲ್ತುದು ಬೇಯರೆ ಬುಡ್ಲೆ. ಒಂಜಿ ಟೂ ಮಿನಿಟ್ಸ್ ಬೇಯಡ್. ಅವು ಮಶ್ರೂಮ್ ಮಸ್ತ್ ಬೇಯೋಡು ಪಂದಿಜ್ಜಿ, ಬೇಗ ಬೇಯ್ಪುಂಡು. ಅಂಚಾದ್ ಟೂ ಮಿನಿಟ್ಸ್ ಬೇಯಡ್. ಇತ್ತೆ ಸರಿಯಾದ ಕರೆಕ್ಟ್ ಆದ್ ಬೇಯ್ತುಂಡು. ಅವೆಡ್ ಬೊಕ್ಕ ಈ ಕೊತ್ತಂಬರಿ ಸೊಪ್ಪು ಉಂಡತೆ ಅವೆನ್ ಪೂರ ಪಾಡ್ಲೆ, ಮಿಕ್ಸ್ ಮಲ್ಪುಲೆ. ಅವು ಲಾಸ್ಟ್ಗ್ ಉಂದೆನ್ ನಿಗಲ್ ಚಪಾತಿ, ರೋಟಿ, ಪರೋಟ ನೆಕ್ ಪೂರ ಪಾಡ್ದ್ ತಿನೊಲಿ, ಬಾರಿ ಟೇಸ್ಟ್ ಆಪುಂಡು. ಯಾನ್ಲ ಟೇಸ್ಟ್ ತೂಯೆ. ತಿಂದಾಯಿ ಬೊಕ್ಕ.
ಮಮ್ಮಿ ಸೂಪರ್ ಆತುಂಡು.
ಈ ರೆಸಿಪಿ ನಿಗಲ ಇಷ್ಟ ಆಂಡ ಇನಿಯೇ ಟ್ರೈ ಮಲ್ಪುಲೆ. Thank you for watching. Bye.